ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ಸಾಕಷ್ಟು ಕಮೆಂಟ್ಗಳು ಆ ಬ್ಯಾಂಕ್ಗಳ ಬಗ್ಗೆನೇ ಸಾಕಷ್ಟು ಬರ್ತಾ ಇದ್ದಾವೆ. ಫ್ರೆಂಡ್, ಇತ್ತೀಚಿನ ದಿನಗಳಲ್ಲೇನು ಚಿಕ್ಕರಾಂಪುರ ಆಗಿರ್ಬೋದು, ಆ, ಪಿಳ್ಳಳ್ಳಿ ಆಗಿರ್ಬೋದು, ಅಗ್ರಪಾಳ್ಯ ಆಗಿರ್ಬೋದು, ಆ, ಕೂಗೂರು ಆಗಿರ್ಬೋದು, ಇನ್ನು ಸಾಕಷ್ಟು ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಬ್ಯಾಂಕ್ ಲೋನ್ ಪ್ರೊಸೆಸ್ಸು ಸಹ ಸಾಕಷ್ಟು ಕರೆದಿದ್ದಾರೆ. ಮೇಳನ್ನು ಸಹ ಇಟ್ಕೊಂಡಿದ್ರು. ಈಗ ಬ್ಯಾಂಕು ಸಾಕಷ್ಟು ಜನ ಬ್ಯಾಂಕು ಲೋನ್ಗಳಿಗೆ ಮಾಡಿಸ್ಕೊತಾ ಇದ್ದಾರೆ, ಮಾಡಿಸ್ಕೊಂಡು ಇದ್ದಾರೆ. ಫ್ರೆಂಡ್, ಇನ್ನೂ ಸುಮಾರು ಜನ ಆ, ಸಾಕಷ್ಟು ಕಮೆಂಟ್ಗಳು ಕೇಳ್ತಾ ಇದ್ದಾರೆ, ಸರ್ ನಮಗೆ ಯಾವ ಬ್ಯಾಂಕ್ ಉತ್ತಮ, ದಯವಿಟ್ಟು ಬ್ಯಾಂಕ್ ಬಗ್ಗೆ ಮಾಹಿತಿ ಕೊಡಿ ಅಂತ. ನಾನು ನೇರವಾಗಿ ಬ್ಯಾಂಕ್ಗಳು ನಿಮಗೆ ಡೀಟೇಲ್ಸ್ ಮೊನ್ನೆ ರೀಸೆಂಟಾಗಿ ಹೇಳಿದೆ. ಬಟ್ ಇಲ್ಲಿ ಬ್ಯಾಂಕ್ಗಳು ನಿಮಗೆ ಇಷ್ಟ ಬಂದಾಗೆ ಚಾಯ್ಸ್ ನೋಡ್ಕೊಂಡು ಎಲ್ಲಿ ಪರ್ಸೆಂಟೇಜ್ ಕಮ್ಮಿ ಇದೆಯೋ ಅಲ್ಲಿ ನೀವು ಲೋನ್ಗಳು ಅಪ್ರೂವ್ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ. ಯಾಕೆಂದರೆ ನಾನು ಆ, ಒಂದು ಚಾ ಈ ಒಂದು ಕಡೆಯಿಂದ ಒಂದು ಬ್ಯಾಂಕಿಗೆ ಇದ್ರ ಮುಖಾಂತರ ಹೇಳೋಕ್ಕೆ ಆಗಲ್ಲ. ಬಟ್ ನಿಮ್ಮ ನಿಮ್ಮ ಚಾಯ್ಸ್ ಈಗ ನಾಲ್ಕೈದು ಬ್ಯಾಂಕ್ಗಳು ಇರ್ತವೆ. ಅಲ್ಲಿ ಎಲ್ಲಿ ನಿಮಗೆ ಇಂಟ್ರೆಸ್ಟ್ ಕಮ್ಮಿ ಇದ್ದಾವೆ ನೋಡ್ಕೊಂಡು ನೀವು ಅಲ್ಲಿ ಸಾಲಗಳು ಲೋನ್ ಮಾಡಿಸ್ಕೋಬೋದು. ಮತ್ತು ಇನ್ನೊಂದು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ನಾವು ಒಂದು ಬಿ ಎಚ್ ಎ ಫ್ಲಾಟ್ಗಳು ತಗೊಬೇಕು, ಯಾವ ರೀತಿ ತಗೊಳ್ಳೋದು ಅಂತ. ಖಂಡಿತವಾಗಿ ನಮ್ಮ ಹಳೆ ವೀಡಿಯೋಗಳು ನೀವು ಸರ್ಚ್ ಮಾಡಿ ನೋಡಿ. ಏ, ನಿಮ್ಮ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನಾನು ಲಿಂಕು ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ, ಯಾಕೆಂದರೆ ಸಾಕಷ್ಟು ಪದೇ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಅದೇ ವಿಷಯ ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ಡಿ ಸಿಂಪಲಾಗಿ ಕಾರ್ ರಾಜೀವ್ ಗಾಂಧಿ ವಸತಿ ನಿಗಮದ ಡಿಸ್ಪ್ಲೇನಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಲಿಂಕು ಆ ಲಿಂಕನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಒನ್ ಬಿ ಎಚ್ ಇದೆ, ಟೂ ಬಿ ಎಚ್ ಇದೆ, ಎಲ್ಲ ಮಾಹಿತಿ ನಾನು ಸಹ ನಿಮಗೆ ಮಾಹಿತಿ ಕೊಡ್ತೀನಿ ಖಂಡಿತವಾಗಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈಗ ಏನು ಸುಮಾರು ಜನ ಸಿಬಿಲ್ ಸ್ಕೋರ್ ಇಲ್ಲ ಸಹ, ನಾವು ನಮಗೆ ಮುಂದಿನ ಕತೆ ಏನು ಸಹ ಅಂತ ಸಾಕಷ್ಟು ಜನ ಐತಿ. ಆ, ನೋಡಿ, ಒಂದು ಸ್ವಲ್ಪ ಸಿಬಿಲ್ ಸ್ಕೋರ್ ಇರೋ ಇನ್ನೊಂದು ಕಡೆ ವಿಚಾರಿಸಿ. ಬಟ್ ನೀವು ಸಿಬಿಲ್ ಸ್ಕೋರು ಇಲ್ಲ ಅಂತ ಹೆದರ್ಕೊಳಕ್ಕೋಗ್ಬೇಡ. ಅದು ರೇಸ್ ಮಾಡ್ಕೊಳ್ಳೋದು. ನಿಮ್ಮ ಏನಾರ ಒಂದು ಅಮೌಂಟ್ ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕಿಂದ ಬ್ಯಾಂಕಿಗೆ ಒಂದು ಟ್ರಾನ್ಸಾಕ್ಷನ್ನು ಹತ್ತು ಸಾವಿರ, ಐದು ಸಾವಿರ ದುಡ್ಡು ಸಿಕ್ತಾಗೆ ಟ್ರಾನ್ಸಾಕ್ಷನ್ ಮಾಡಿಸಿ. ಮಿನಿಮಮ್ ಒಂದು ಏನೋ ಒಂದು ಸ್ವಲ್ಪ ಹತ್ತು ಸಾವಿರ ರೂಪಾಯಿ ಇದ್ದರೆ ಡಿಪಾಸಿಟ್ ಇಕ್ಕಿ. ಅಲ್ಲಿ ನಿಮಗೆ ಒಂದು ಸ್ವಲ್ಪ ಸಿಬಿಲ್ ಸ್ಕೋರ್ಗಳು ಜಾಸ್ತಿ ಆಗುತ್ತೆ. ಆ ಸಿಬಿಲ್ ಸ್ಕೋರ್ ಇಲ್ಲ ಅಂತ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿ ಆ, ನಿಮ್ಮ ಅಣ್ಣ ಅಣ್ಣ ತಮ್ಮಂದಿರು ಅಥವಾ ನಿಮ್ಮ ಆ, ನಿಮ್ಮ ಮಕ್ ಮಕ್ಕಳುಗಳಾಗಿರಲಿ, ಯಾರ್ದೋ ಒಬ್ರದ್ದು ಇಂಥದ್ದು ಅಂತ ನಿಮ್ಮ ಫ್ಯಾಮಿಲಿ ಒಬ್ರದ್ದು ಪೇಮೆಂಟ್ ಸ್ಲಿಪ್ ಆಗಿರಲಿ, ಅವ್ರ ಬ್ಯಾಂಕ್ ಅಕೌಂಟಲ್ಲಾಗಲಿ ಕೊಟ್ಟು ನೀವು ತಗೊಬೋದು. ನೋಡಿ, ಒಂದು ಸರಿ ಇಷ್ಟು ರೆಫರೆನ್ಸ್ ಇದ್ದಾವೆ ನಿಮಗೆ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದಾರ ಒಬ್ಬರ ಹೆಸ್ರ ಮೇಲೆ ನೀವು ತಗೊಳ್ಳಿ. ಆ, ನಿಮ್ಮ ಸಿಬಿಲ್ ಸ್ಕೋರ್ ಇಲ್ಲ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಮೆಂಬರ್ಸಲ್ಲಿ ಯಾವ್ದಾರು ಒಬ್ಬರು ಹೆಸರು ನೀವು ತಗೊಬೋದು. ಬ್ಯಾಂಕೆಲ್ಲ ವಿಚಾರಿಸಿ, ನಿಮಗೆ ಎಲ್ಲೇ ಡೀಟೇಲ್ಸ್ ಎಲ್ಲ ಸಂಪೂರ್ಣವಾಗಿ ಇರ್ತಾರೆ. ರಾಜೀವ್ ಗಾಂಧಿ ವಸತಿ ನಿಗಮ ಆ ಕಡೆ ಹೋದಾಗ ಅಲ್ಲೂ ಸಹ ಬ್ಯಾಂಕ್ಗಳ ಬಗ್ಗೆ ಡೀಟೇಲ್ಸ್ ಎಲ್ಲ ಸಂಪೂರ್ಣವಾಗಿ ಕೊಡ್ತಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.